ಕೂತ್ಕೊಳ್ಳಿ ನೀವು. ಆಯ್ತು, ನೀವು ಆಯ್ತು, ನಾ ಇಲ್ಲಿ ಆಯ್ತು ಕೇಳಿಗ ನಮ್ಗೆ ನೀವು ಕೂತ್ಕೊಳ್ಳಿ. ನಾನು ನಾನು ಹೇಳ್ದಕ್ಕೆ ಆಯ್ತು, ಈಗ ಮಾತಾಡ್ ಕೇಳಿ, ಇಲ್ಲಿ ಫಸ್ಟ್ ಕೇಳಿ. ಮತ್ತೆ ಸಮ ಮುಖ್ಯಮಂತ್ರಿ ಉತ್ತರ ಕೂತ್ಕೊಳ್ಳಿ. ನಾನು ಹೇ ಅದು ಹೇಳ್ತೇನೆ, ಕೂತ್ಕೊಳ್ಳಿ. ನಿಮ್ಮೆಲ್ಲ ಸಂಶಯ ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ಈಗ ಈಗ ಸರ್ ಕೂತ್ಕೊ, ಒಂದ್ ನಿಮಿಷ. ಪ್ರಿಯಾಂಕಾ ಪ್ರಿಯಾಂಕ್ ಕೂತ್ಕೊಳ್ಳಿ. ಈಗ ಕೂತ್ಕೊಳ್ಳಿ. ರಂಗನಾಥ್ ರಂಗನಾಥ್ ಕೂತ್ಕೊಳ್ಳಿ. ಅಶ್ವಥ್ ನಾರಾಯಣ್ ಯಾಕೆ ಮಾತಾಡ್ತೀರಿ ನೀವು? ಒಂದು ನಿಮಿಷ. ಈ ಮೈಕಿಗೆ ಬಲೆ ಬಹಳ ಚರ್ಚೆ ಇತ್ತು, ಮೈಕಲ್ಲಿ ಇದಾಗಿದೆ ಅಂತೇಳಿ. ಮೈಕ್ ನನ್ನ ಕಂಟ್ರೋಲ್ ಇದೆ, ನಾನೇ ಬಂದ್ ಮಾಡಿದ್ದೇನೆ. ಯಾಕೆ ನಾನು ಎಷ್ಟು ಹೇಳಿದ್ರು ಕೂಡ ಇವರು ಕೇಳ್ತಲ್ಲ ನಿಲ್ಲಿಸ್ಲಿಕ್ಕೆ, ಮತ್ತೆಂತ ಮಾಡುದು? ಸ್ವಲ್ಪ ಹಂಗೆ ಇದಾಗ್ಲಿ ಅಂತೇಳಿ. ಅಲ್ಲ, ಸರಿಯಾಗುದು, ನಿಲ್ಲಿ. ಆಯ್ತು, ಇಲ್ಲಿ ಮಾತಾಡ್ಬೇಕಲ್ಲ. ಈಗ ವಾಯ್ಸಿನ ಮಾತಾಡ ಕಟ್ ಮಾಡ್ಲಿಲ್ಲ.
ಆಗ್ಲಿಲ್ಲ ಇವ್ರಿಗೆ.
ನಾನೇ ಮಾತಾಡ ಏನ್ ಸುಮ್ಮನೆ ಬದ್ದು ಎಲ್ಲರೂ ಬೊಬ್ಬೆ ಹಾಕ್ಲಿಕ್ಕೆ ಕೊಡ್ಬೇಕಾ? ಹತ್ತು ನಿಮಿಷ ಆಯ್ತು ನೀವು ಬೊಬ್ಬೆ ಹಾಕುದು.
ನೀವು ಮೈಕ್ ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ.
ಯಾರ ನಿಲ್ಲಿದ್ರೆ ನೀವು ಹತ್ತು ಹದಿನೈದು ನಿಮಿಷ ಆಯ್ತು ಬೊಬ್ಬೆ ಹಾಕ್ತಾ ಹೋಗ್ತೀರಿ.
ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ. ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ ಅಧ್ಯಕ್ಷರ.
ಯಾರಿಗ್ಯಾರು ನೋಡಿ, ನಾವು ಮಾತಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ.
ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ. ನೀವು ಮೈಕ್ ಬಂದ್ ಮಾಡೋದು ಸರಿಯಲ್ಲ.
ನೀವು ಈ ಕಡೆಯಲ್ಲಿ ನಿಲ್ಲುದು, ಈ ಕಡೆ ನಿಲ್ಲುದು, ಯಾರ್ಯಾರಿಗೆ ಮಾತು ಕೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ.
ಹಾ,
ಅದು ನನ್ನ ಹತ್ರ ಇದೆ,
ಏ ಇಲ್ಲೇ ಇರೋದು. ಏ
ನಾನು ಹೇಳ್ದು ಕೇಳಿ. ಇಲ್ಲಿ ನೀವು ಹತ್ತು ನಿಮಿಷ ನೀವು ಮಾತಾಡಿದ್ರೆ ಸುಮ್ಮನೆ ಬೊಬ್ಬೆ ಹಾಕ್ತೀರಿ, ಅಲ್ಲಿಂದ ಅವ್ರು ಕೂಡ ಬೊಬ್ಬೆ ಹಾಕ್ತಾರೆ. ಇಲ್ಲಿ ಸುಮ್ಮನೆ ಮೈಕ್ ಇದೆ ಅಂತ ಹೇಳಿ ಬೊಬ್ಬೆ ಹಾಕುದಾ? ಮತ್ತೆ ಆಗುದಿಲ್ಲ, ಆಗುದಿಲ್ಲ. ನೋಡಿ, ಹತ್ತು ನಿಮಿಷ ನಿಮಗೆ ಮೈಕ್, ಈಗ ಮೈಕ್ ಬಂದ ನಿಮ್ಗೆಲ್ಲ ಸಾಕಾಯ್ತು, ನಿಲ್ಲಿಸಿದ್ರಿ ಬೊಬ್ಬೆ ಹಾಕುದನ್ನು.
ಮೈಕ್ ದಯವಿಟ್ಟು ಮೈಕ್ ಬಂದ್ ಮಾಡಬೇಡಿ.
ಈಗ ಮಾತು ಆಯ್ತು ನೋಡಿ, ಹತ್ತು ನಿಮಿಷ ನಿಮ್ಗೆ ಟೈಮ್ ಕೊಟ್ಟಿದ್ದೇನೆ.
ದಯವಿಟ್ಟು ಮೈಕ್ ಬಂದ್ ಮಾಡಬೇಡಿ, ಸರಿಯಾದ ಕ್ರಮ ಅಲ್ಲ ಇದು.
ಯಾರಿಗಾದ್ರೂ ಯಾರಿಗೆ ಮಾತಾಡೋದು ಅರ್ಥ ಆಗ್ತದ?
ಏಯ್, ಮ್ಯಾಲ್ ಕುಂತು ಉದ್ಯೋಗ ಉದ್ಯೋಗ ಮಾಡ್ತೇನೆ ನಾನು.
ನೀವು ಕೇಳು ಮಾತು ನಮ್ಗೆ ಅರ್ಥ ಆಗುದಿಲ್ಲ, ಅವ್ರು ಕೇಳುದು ನಿಮ್ಗೆ ಅರ್ಥ ಆಗುದಿಲ್ಲ. ಯಾರಿಗೆ ಏನ್ ಬೊಬ್ಬೆ ಆಗ್ತದೆ ಬರೇ ಇದು ಆದ.
ನೋಡಿ, ಯಾವ ಸ್ಪೀಕರು ಅಲ್ಲಿ ಕಂಟ್ರೋಲ್
ಅಬ್ಸರ್ವ್ ಮಾಡಿ ಮುಂದೆ ಹೋಗಿ.
ನೀವು ಮಾತಾಡುವಾಗ ನೋಡಿ, ನೀವು
ಇಟ್ಕೊಳ್ಳಿಲ್ಲ, ಅಲ್ಲಿ ಕಂಟ್ರೋಲ್ ಇಟ್ಕೊಳ್ಳಿಲ್ಲ.
ಅಬ್ಸರ್ವ್ ಮಾಡಿ
ಮಾತಾಡುವಾಗ ಯಾರು ಕೂಡ
ನಿಮ್ಗೆ
ಮೇಲೆ ಹೋಗಿ.
ಅಡ್ಡಿಪಡಿಸ್ಲಿಲ್ಲ.
ಆಗ್ತಾ ಇದ್ರೆ ಹೌಸ್ ಅಡ್ಜರ್ನ್
ನೀವು ಮಾತಾಡುವಾಗ ಯಾರು
ನೀವು ಮೈಕ್ ಬಂದ್ ಮಾಡ್ತಾ ಇದು ಸರ್ವಾಧಿಕಾರಿ ಧೋರಣೆ
ಮಾಡಿ ಕಂಟ್ರೋಲ್ ಇಟ್ಕೊಳ್ಬೇಕೇ
ಅಡ್ಡಿಪಡಿಸ್ಲಿಲ್ಲ.
ಆಕೈತಿ ಅದು.
ಹೊರತು ನಮ್ಮ ವಾಯ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ.
ಅನಗತ್ಯವಾಗಿ ಇಲ್ಲಿ ಗುಂಪಲ್ಲಿ ಮಾತಾಡುದು, ಅಲ್ಲಿ ಗುಂಪಲ್ಲಿ ಮಾತಾಡ,
ನೀವು
ಮೈಕ್ ಮೈಕ್
ಮೈಕಲ್ಲಿ ಶಬ್ದ ಬರ್ತದೆ
ನೀವು
ಬಂದ್ ಮಾಡಬಾರ್ದು.
ಮಾತಾಡ ಅಂತ ಹೇಳಿದ್ರೆ
ಸ್ಪೀಕರ್ ಆಗಿ ಅದು
ಮೈಕ್ ಬಂದ್
ಅದು
ಮಾಡಕ್ ಆಗಲ್ಲ ಸರ್,
ಮಾಡಬಾರ್ದು.
ಆಗುದಿಲ್ಲ. ನಾವು ಹೇಳಿದ್ರೆ ಸ್ವಲ್ಪ ತಾವು
ತಪ್ಪಾಗುತ್ತೆ, ತಪ್ಪಾಗುತ್ತೆ,
ಮೈಕ್ ಬಂದ್ ಮಾಡಬಾರ್ದು.
ಕೇಳ್ಬೇಕಾಗ್ತದೆ ತಾವು ಕೂಡ.
ಆಗಲ್ಲ. ಮೈಕ್ ಆಫ್
ಇದೇನು ನೀವೇನು
ಆಯ್ತು,
ಮಾಡೋದು ಹೆಂಗದು?
ಹೊಸ ಹೊಸ ಸಂಪ್ರದಾಯ
ಮಾತ
ಇದು ಸರಿ ಆಗುತ್ತಾ
ಹಾಕಾಕತ್ರಿಯಲ್ಲ?
ಮಾತ
ಸಿದ್ದರಾಮಯ್ಯನವರೇ?
ನೀವು ಹೊಸ ಹೊಸ
ಯಾಕಾದ್ರೂ
ಮಾತಾಡುವಾಗ ಅವಕಾಶ ಕೊಟ್ಟಿದ್ದೇವೆ ನಾವು, ಮಾತಾಡ್ಲಿಕ್ಕೆಲ್ಲ ಅವಕಾಶ ಕೊಟ್ಟಿದ್ದೇವೆ.
ಸಂಪ್ರದಾಯ ಹಾಕಾಕತ್ರಿಯಲ್ಲ.
ಇಲ್ಲ, ಸರಿ ಆಗೋದಿಲ್ಲ ಅದು.
ಮಾತಾಡುವಾಗ ಎಲ್ಲರಿಗೂ ಅವಕಾಶ ಇದೆ,
ಮೈಕ್ ಮೈಕ್ ಬಂದ್
ಸಾರಿ,
ಸುಮ್ಮನೆ ಬೊಬ್ಬೆ
ಮಾಡೋದು
ಯಾವ ಸ್ಪೀಕರ್ ಇದು
ಹಾಕ್ಲಿಕ್ಕೆ ಅವಕಾಶ ಇಲ್ಲ.
ಸರಿಯಾಗಿದ್ದಲ್ಲ, ಇದು ಸರ್ವಾಧಿಕಾರಿ ಧೋರಣೆ ಆಕೈತಿ.
ಮಾಡ್ಲಿಲ್ಲ, ನೀವು ಹೊಸ ದಾಖಲೆ ಮಾಡ್ತಾ ಇದ್ದೀರಿ, ಸರಿಯಾಗಲ್ಲ.
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್.
ಕೂತ್ಕೊಳ್ಳಿ ಪ್ಲೀಸ್. ಮಾನ್ಯ ಅಧ್ಯಕ್ಷರೇ.